ಚಂದ್ರಶೇಖರರೆಡ್ಡಿ ದೇಶಮುಖ ಮದನಾ ಅವ್ರ ನಿವಾಸಕ್ಕೆ ಬಂದಿದ್ದೀವಿ. ಅವರು ಒಳ್ಳೆಯ ಬೇಟೆಗಾರರು. ನಿಜಾಮ್ ಆಡಳಿತದಲ್ಲಿದ್ದಾಗ ಆ ಸಂಸ್ಥಾನದಲ್ಲಿ ಅನೇಕ ಬೇಟೆಗಳನ್ನು ಆಡಿದ್ದಾರೆ. ಹುಲಿ, ಸಿಂಹ, ಚಿರತೆ, ಕರಡಿ ಈ ರೀತಿಯ ಹಲವಾರು ಪ್ರಾಣಿಗಳನ್ನು ಆ ಕಾಲದಲ್ಲಿ ಬೇಟೆಯಾಡಿ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥವ್ರು. ಅದೇ ಜೊತೆಗೆ ಶಾಸಕರಾಗಿಯೂ ಸಹ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಹಿರಿಯ ರಾಜಕೀಯ ಮುತ್ಸದ್ದಿ ಸಹ. ಅವರ ಈ ಇಳಿ ವಯಸ್ಸಲ್ಲೂ ಸಹ ಇವತ್ತಿಗೂ ಒಳ್ಳೆಯ ಆರೋಗ್ಯವನ್ನು ಕಾಪಾಡಿಕೊಂಡು ಇವತ್ತು ಸಹ ಜನರ ಜೊತೆ ಬೆರೆತು ಯಾವ ರೀತಿ ಇದ್ದಾರೆ ಅಂತಕ್ಕಂಥದ್ದನ್ನು ನೋಡೋಣ ಬನ್ನಿ.
ಮದನಾ ದೇಶಮುಖರು, ನಾಗಮ್ಮನವರು, ಅವ್ರ ತಂಗಿ ಮಗ ನಾನು ಅಡಾಪ್ಷನ್ ತೊಗೊಂಡ್ರು 6 ತಿಂಗಳಿರ್ಲಿಕ್ಕೆ. ಏನೋ ಅವ್ರ ಪುಣ್ಯದಿಂದ ನಾನು ಇವತ್ತು ಈ ಸ್ಟೇಜ್ ಮೇಲೆ ಇದ್ದೀನಿ.
ಓದಿಸಿದ್ರು, ದೊಡ್ಡವನು ಮಾಡಿದರು. ಯಾವಾಗ ಏನಂತಾರೆ, 7 ವರ್ಷ ನನಗೆ ಊಟ ಮಾಡಿಸ್ತಿದ್ರು ಅವರು. ನಾನು ಸಣ್ಣ, ನನಗೆ ಕತೆ ಹೇಳಮ್ಮ ಅಂತಂದ್ರು.
ಹ್ಮ್ ಹ್ಮ್
ರಾಮಾಯಣ ಮಹಾಭಾರತ ಹೇಳಬೇಕು.
ಹ್ಮ್
ದಿನ ದಿನ ಎಷ್ಟು ಕತೆ ಹೇಳ, ಈಗ ನನ್ನ ಕತೆ ಹೇಳ್ತೀನಿ ಅಂದರು.
ಹಾಂ ರೀ.
ಏ ನಿಂದೇನಾದ ಕತೆ ಅಂತಂದ. ಅಂದ್ರೇನು, ಯಜಮಾನರು ತೀರ್ಕೊಂಡ ಮೇಲೆ ಹೆಣ್ಮಗಳು ಅನ್ಎಜುಕೇಟೆಡ್, 4735 acre ಭೂಮಿ, 17 ಪ್ರಾಪರ್ಟಿ ಕಂಟ್ರೋಲ್ ಮಾಡಿದ್ಲು. ನೋಡು, ಯಾರ್ಯಾರಾಗ ಸತಾಶರ ಸೇಡಂ ತಾಲೂಕದಾಗ ಅವ್ರ ಹೆಸರು ಹೇಳಬೇಕು, ಕಣ್ಣಾಗ ನೀರು ತೆಗಿಬೇಕು.
ಹಾಂ ರೀ.
ನನ್ನಮ್ಮ ಹೇಳ್ಬೇಡ, ನಾ ಊಟ ಮಾಡ್ತೇನೆ ಅಂದ. ನಾನು ಸಣ್ಣ ಅವಾಗೆ ಮಾಡ್ತಿದ್ದ.
ಹಾಂ.
3 ತಿಂಗಳು ಮಾಡಿದ್ದೀನಿ. ನಮ್ಮ ಭಾವನ ಶಿವಶೆಟ್ಟಿ ದೇಶಮುಖ ಹೊಸೂರು ಈ ಶ್ರಮಕ್ಕೆ ಬಂದ.
ಹ್ಮ್
ಏ ಮಾವ, ಅವ್ರ ತಂಗಿಗೆ ನಾನು ಕೊಟ್ಟು ಲಗ್ನ ಮಾಡಿದರು. ಮಜಾ ಮಾಡೋ ಅಂದ. ಮಜಾ ಮಾಡ್ತೇವೆ, ಕುಡಿಯೋದು ಮಜಾ ಅಂತಾನೆ. ತರ್ಸಂದ. ಶುಕ್ರ ಅಂತ ಇರಲಿಲ್ಲ, ಕಳ್ತಾನೆ ಅಂತ ಮಾಡ್ತಿದ್ರು ಅವನು. ಚಳಿಗಾಲ ಇತ್ತು,
ಶುಕರ್ ಮೆಡಿಕಲ್.
ಬೆಳಗಾನ ಕುಡ್ದೆವು. ನಾ ಹೋಗ್ತೇನೆ ಮನೆಗೆ ಅಂದ. ನಾನು ಹೋಗ್ತೀನಿ ತಗೊಂಡು. ಆಮೇಲೆ ಪಂಡರಿ ಅಂತ CID constable ಇದ್ದ ಈ ಮನ್ಯಾಗ.
ಹಾಂ ಹಾಂ ಹಾಂ
ಅವನ ಫ್ರೆಂಡ್ಸ್, आप बहुत ज़्यादा पिए हैं, मैं गांव को छोड़ के आता हूँ। अरे नहीं रे, वैसा कुछ हुआ तो मैं तुमको स्टेयरिंग देता हूँ, फिक्र मत कर अंदर. ರೋಡಲ್ಲೇ ಇಲ್ಲ. ಜಿಲ್ಲಪಲ್ಲಿ ನಾಲ ದಾಟಿ ರೈಟಕ್ಕೆ ಮುಪ್ನಾಳಿ ಹೋಗ್ತದೆ, ಲೆಫ್ಟಕ್ಕೆ ಮಧ್ಯೆ ಹೋಗ್ತದೆ. ಹಿಂಗೆ ಗಡ್ಡಿ ಎದುರುಗಳಿಗೆ ಎರಡು ಆದ ನಾಲ್ಕು ಕಾಣಿಸೋದು.
ಹಾಂ
ಶುರು ಆಯ್ತು ಅದು. ಹ್ಞೂ ಅಂದ ಪಂಡ್ರಿ ಎಲ್ಲ ಅಂತ ಸ್ಟೇರಿಂಗ್ ಕೊಟ್ಟ. ಕೊಟ್ಟ ಮೇಲೆ ಅವೇನು ಮಾಡ್ದ, ಮನೆ ಸರ್ವೆಂಟ್ ನೋಡ್ತಾರೆ ಅಂತ ತಿಳ್ಕೊಂಡು ಪೂರ ದೊಡ್ಡ ಭಾಗ ಎದುರು ಜೀಪ್ ನಿಂದ್ರಿಸಿದ.
ಹಾಂ
ಆ ಗುಳಿ ಇರ್ತದೆ, ಗುಳಿ ಗಾಲಿ ಇರ್ತದೆ, ಗಾಲಿ.
ಹೌದು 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 ರೀ.
ಗುರು ಸಪ್ರಾಧಗಳಿಗೆ ಮನೆ ಬಂತ ಅಂದ್ಕೊಂಡು ಅದು ಕುಡ್ದದ್ದು ಎಲ್ಲಿ ಹೋಗಿ ಗುಡ್ಸೋದು.
ಹೌದು.
ಹಂಗದಾಗ ಹೊರ್ಟ್ ಕೊಟ್ಬಿಟ್ಟು ಹಾಕಿದ. ಮೂಲೆ ಮೇಲೆ ಒಂದು ಪಲಂಗದ ಶರ್ಟ್ ಹಾಕಿದ. ಮನ್ಯಾಗ ಸಣ್ಣಮ್ಮ ದೊಡ್ಡಮ್ಮ ಮನ್ಯಾಗ ಮೂವರು ಮಚ್ಚರ್ದಾನಿ ಕಟ್ಕೊಂಡು ಮಕ್ಕೊಂಡಿದ್ರು. ನಾನು ನೋಡ್ದ, ನಾಯಿದಾಗ ಹೋಗ್ಕೋಬೇಕು. ಮಿಸಸ್ ಚಪ್ಪಲಿ ಇದ್ದವು. ಅವ್ರು ರಾತ್ರಿ ಮೂತ್ರಕ್ಕೆ ಹೋಗಿ ಬಂದ್ರೆ ಚಪ್ಪಲಿ ಅದಲ್ ಬದಲಾಗ್ಯಾವ.
ಚೇಂಜ್ ಆಗ್ಯಾರ.
ಅದು ದೊಡ್ಡಮ್ಮನ ಮನ್ಸದಾಗೆ ಹೋಗ್ಕೊಂಡ. ಏನೋ ಯಾವಾಗ ಬಂದೆ ಅಂತಂದ. ರಾತ್ರಿ 3 ಆಗಿತ್ತು ಮಕ್ಕೊಂಡು. ದೊಡ್ಡಮ್ಮ ಇಲ್ಲ ಅಂತ ಕೇಳ್ದ ಸಣ್ಣ ಮಗ, ಏನಪ್ಪ ನೀವು ಬಂದು ಮಕ್ಕೊಂಡು ಯಾರು ಕೂಡ ಮಾತಾಡಲಿಲ್ಲ ಏನಿಲ್ಲ. ಸ್ನಾನ ಮಾಡಿದ್ರು, ಒಂದೆಟ್ಟಿನ ಚಕ್ರ ಬಿಡ್ತಲ್ಲ ಬಂಡಿ ಅಡ್ಕೆ ಕಟ್ಕೊಂಡು ಹೋದ್ರು.
ಹ್ಮ್ ಹ್ಮ್
ಮಿಸಸ್ ಕೇಳ್ದ, ಅವನು ಅದೇ ಹೇಳಿದರು. ಖರೆ ಹೇಳ್ತೀನಿ ರೀ, ಭಾಳ ತ್ರಾಸ ಆಯ್ತು ಮನ್ಸಿಗೆ. ಯಾಕಂದ್ರೆ ಲಗ್ನ ಆದ್ಮೇಲೆ ಅವ್ರನ್ನ ಹೊಡಿತಿದ್ರು, ಅಂದ್ರೆ ನನಗೆ ಆಗ್ತಿಲ್ಲ. ನಾನು ಸ್ನಾನ ಮಾಡ್ದೆ, ಹೋಗ್ತೀನಿ ಅಡ್ಗೆ. ಏ ಊಟ ಊಟ ಮಾಡಿ ಅಡ್ಗೆ ಬಂದ ದೀಪ ತಗೊಂಡು. ಅಮ್ಮನ ಮೂಡ್ ಚಲೋ ಇತ್ತಂದ್ರೆ ಬರಲೇ ಊಟ ಮಾಡು ಅಂತಿದ್ರು. ಮೂಡ್ ಖರಾಬ್ ಇತ್ತಂದ್ರೆ ಬರೀ ದೇಶಮುಖ ಸಾಬ್ರೆ ಯಾವಾಗ ಬಂದಿರಿ, ದೊಡ್ಡವರು ನೀವು.
ಹಾ ರೀ.
ನಾ ಹೋಗೋಣ ಸಲಾಮ್ ತಗೋ ಅಂದೆ.
ಹ್ಮ್.
ಬಾರಲೇ ಊಟ ಮಾಡು ಅಂದ್ರು. ನಾನು ಏನು ಹೇಳ್ತೀನಿ ರೀ, ಕಣ್ಣಾಗ ಉಕ್ಕಿ ಬರತ್ತದ ಕಾಲ್ ಮೇಲೆ. ಅಮ್ಮ ತಪ್ಪು ಮಾಡಿ ಮಾಫ್ ಮಾಡು. ನೋಡು, ಎಲ್ಲ ನಿನ್ಗೆ ಹೇಳೀನಿ, ಮಾಫ್ ಮಾಡ್ಲಿಕ್ಕೆ ನಾ ಏನು ಮಾಡ್ತೀನಿ? 11 ತಾಸು ಮುಗಿದ ನಂದು 1 ತಾಸು ಉಳ್ದದ. ನೋಡಪ್ಪ, ಪಕ್ಕಿನ ತಂದು ಪಾಲ್ಕ ಕೂಡ್ಸೀನಿ, ಎದ್ದೆದ್ದು ಮಸೂದಿ ಹೋಗಿ ಬಂದ್ರು ಅಂತ ಹೇಳಿದ್ರು. ಇನ್ನೊಂದು ಮಾತು ಹೇಳ್ತೀನಿ ನಾನು, ಎಲ್ಲಿ ಇಸ್ಪೀಟ್ ಆಡೋದು ಶಿಕಾರ ಮಾಡೋದು ಹೇಳ್ತ ಅಮ್ಮ ಎರಡು ಮಾತು ಕೇಳಂಗಿಲ್ಲ ನಾನು. ಇಲ್ಲ ಮತ್ತೊಂದು ಹೇಳ್ತೀನಿ ಅಂದರು. ನೀ ತಪ್ಪುಗಳು ಮಾಡು, ಒಂದಿಲ್ಲ 100 ಮಾಡು, ತಪ್ಪು ಅಂತ ಅನಿಸಿತ್ತು ನಿನಗಂದ್ರೆ ರಿಪೀಟ್ ಮಾಡಬೇಡ. ಮೇಜರ್ ತಪ್ಪು ಎರಡು ಮೂರು ಯಾವ ಅವತ್ತ ಬಿಟ್ಟವ ಎಲ್ಲಿತಾನೂ ಇಲ್ಲ.
ಕೊಡ್ತಿಲ್ರಿ.
ಸೆಕೆಂಡ್ ಡಾಕ್ಟರ್ ಖುರ್ಷಿದ್ ಹುಸೇನ್, ಹೈದರಾಬಾದ್.
ರೆಡಿಲ್ಸ್ ಹೈದರಾಬಾದ್ ರೀ. ಹೈದರಾಬಾದ್.
ಖುರ್ಷಿದ್ ಹುಸೇನ್ ಫ್ಯಾಮಿಲಿ, ಅವ್ರ ಶಿಕಾರ್ ಫ್ರೆಂಡ್, ಅವ್ರ ಮಕ್ಕಳೆಲ್ಲ ಡಾಕ್ಟರ್ ಯೂಸುಫ್ ಹುಸೇನ್ ಅಂತ ಹೇಳಿ I specialist.
ಹಾ ಹಾ
ಅವ್ರ ಮನ್ಯಾಗ ಎಲ್ಲ ಹೆಣ್ಮಕ್ಳು, ಆ ಟೋಟಲ್ ಏರಿಯಾ ಏನದ 400 ಫ್ಯಾಮಿಲಿ ಇರ್ತಾರೆ ಅಲ್ಲಿ ಅವರು. ಅದಾಗ 31 ಡಾಕ್ಟರ್ ಯಾರ. ನಾ ಯಾವ ಮನೆಗಿದ್ದ ಅದಾಗ ಇಬ್ಬರು ಡಾಕ್ಟರ್ ಇದ್ದಾರೆ ಹೆಣ್ಮಕ್ಳು. ಆ ಹೆಣ್ಮಕ್ಳು ಭಯ್ಯ ಭಯ್ಯ ಅಂತ ಅಂತಿದ್ರು ಮನ್ಯಾಗ, ಭಾಬಿ ಭಾಬಿ ಇದ್ದಾರೆ, ಇದಕ್ಕೆ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ.
ನಾನು ಆ ಹೊತ್ತಿನಾಗ ಸ್ವೀಟ್ ಮಾಡ್ತಿದ್ದೆ. ಒಂದು ದಿವಸ ನೂರು ಅಂತ ಹೇಳ್ತಿದ್ರು, ಹೌಸ್ ಸರ್ಜನ್ಶಿಪ್ ಮಾಡ್ತಿದ್ಲು. ಬಿಲ್ಡಿಂಗ್, ರೋಡ್, ರೇಡಿಯಂ ಹಾಸ್ಪಿಟಲ್ ಮುಂದೆ ಹೈದರಾಬಾದಾಗ. ನಾನು ನೂರಪ್ಪ ನೂರಪ್ಪ एक बात बोलता हूँ. क्या बोला? मेरे को एक डिलीवरी केस बताओ अंदर. अच्छी बात है, वो टाइम आने दो, बताता हूँ. 15 ದಿವಸ ಮೇಲೆ, हाँ भैया, वो ಕೇಸ್ ಆಗ ಚಲೋ ಅಂದ. ತೋರಿಸಿದ್ಲು. ತೋರಿಸಿದ್ಮೇಲೆ ಬಂದ. ಮತ್ತೆ 15 ದಿವಸದ ಮೇಲೆ ಮನ್ಯಾಗ, भाभी भैया को आज अच्छा केस है, बताता हूँ. ನಾ ಮತ್ತೇನು ತೋರ್ಸಂದು. ಅವರಿಬ್ಬರು ನಮ್ಮ ಮನ್ಯಾಗ ಹಾಕಿ ದೋಸ್ತರು ಹೋದೆವು. ಒಂದು ರೂಮ್ನಾಗ ಒಂದು ಹೆಣ್ಮಗಳು, ಒಬ್ಬ ಗಂಡ ಮಕ್ಕೊಂಡನ, ಅವನಿಗೆ ಕ್ಯಾನ್ಸರ್ ಆಗ್ಯದ.
ಹ್ಮ್.
ಕ್ಯಾ ಅವರೇ ತಿಳ್ಕೊಂತೇಳಿ ಆ ಹೆಣ್ಮಗಳು, ಕ್ಯಾ ಕರ್ನಾ ಅಮ್ಮ बोलते ಅಂತೇಳಿ, 25-25 बीड़ियों के गट्टे पीते हैं.
ಓಹೋ.
शर्म नहीं आती रे, कल कुछ भी होगा तो तेरी बीवी किसके हवाले करता है. ನಾನು ಸ್ವಲ್ಪ ಸಿಗರೇಟ್ ಸೇದ್ತೀನಲ್ಲ, ಒಂದು ಎರಡು ಕಾಳಷ್ಟು ಸ್ವಲ್ಪ ಮನುಷ್ಯನಾಗ ಬಂತು.
ಓಹೋ.
ಬಂದು ಮತ್ತೊಂದು ರೂಮಿಗೆ ಹೋದೆವು. ಅಲ್ಲಿ ಇಬ್ಬರು ಸಣ್ಣ ಸಣ್ಣ ಮಕ್ಕಳು, ಅಲ್ಲಿ ಸೇಮ್ ಕೇಸ್.
ಹ್ಮ್.
अरे क्या बात है, क्या बोलना अम्मा, गोलकुंडा सिगरेट के डब्बे रोजाना पाँच पाँच पीते ಅಂತ.
ಓಹೋ.
ಅಲ್ಲಿ ಬೇದರು. ನಂದ ಇದು ಪ್ರೋಗ್ರಾಮ್ ನಂದೇ ಕಾಣಿಸ್ತದ, ಇವರಿಬ್ಬರು ಮಾತಾಡ್ಕೊಂಡು ಮಾತಾಡ ಅಂತ. ಕ್ವಾಲಿಟಿ ಹೊಡ್ದಾಗ ಹೋದೆವು.
Quality hotel.
Quality.
Quality.
ಹೋಗಿ ಊಟ ಮಾಡಿದೆವು. ಊಟ ಮಾಡಿ ಎರಡು ಸಿಗರೇಟ್ ಇದ್ದವು, ತೆಗೆದ, ಹಚ್ಚಿದ.
ಹಾ.
ಇಬ್ಬರು ಕಣ್ಣಾಗ ನೀರು ಬಂದಾವ.
ಹಾ.
चलो भाभी, घर को जाएंगे, चलो, ये सिगरेट खत्म हो जाएंगे ಅಂದ.
ಹಾ.
ಏನು ಮನ್ಯಾಗ ಏನ್ರಿ ಬುದ್ಧಿ ಅದ ನಿಮ್ಗ?
ಹಾ.
ಆಕಿ ನೂರು ಅಪ್ಪ ಅಂತ ಹೇಳಿ ರೆಸ್ಪೆಕ್ಟ್ ಕೊಡ್ತೀರಿ, ಆಕೆ ಎಲ್ಲ ಸಿಗರೇಟ್ ಸೇದ್ತೀರಿ. ಏ ಸಮಡ್ಕೊಂಡು ನಿಂಗೆ ಏನ್ ಹೇಳ್ತಾ ನಾನು ಸಿಗರೇಟ್ ಬಿಟ್ಟು ಮತ್ತೊಂದಿತ್ತು ತೆಗ್ದು ಇನ್ನೊಂದು ನೋಡ್ರಿ, ಕಣ್ಣ ಇಬ್ಬರು ಕಣ್ಣ ಎದ್ದು ನಂದ ಕೈ ಹಿಡ್ದು ಕೂಡ್ಸಿದ. ಸಿಗರೇಟ್ ಸೇದ ಮೇಲೆ ಕೈ ಹಿಡ್ದ, ನೂರು बैठो, आज क्या प्रोग्राम बनाया था मेरे को मालूम हो गया, तुम दोनों बात कर लेके ये मेरा प्रोग्राम करे, मेरी कोई बहन नहीं है, तू छोटी बहन है, आज तेरे लिए मैं सिगरेट छोड़ता हूँ.
ಹ್ಮ್. ಹ್ಮ್. ಓಹೋ.
आज बेटा ಸಿಗರೇಟ್
ಬಿಟ್ಟು ಬಿಟ್ರಿ, ದಾರುನು ಬಿಟ್ರಿ, ಸಿಗರೇಟ್ನು ಬಿಟ್ರಿ.
ಬಿಟ್ಟು ಪ್ರಥಮ್.
ಹಾ.
ಮೂರನೇದು ಹುಡುಗಿ ಹುಟ್ಟಿತ್ತು. 5 ವರ್ಷನಾಗ.
ನಿಮ್ಮ ಮಗಳು? ಹೌದು.
ಬೆಂಗಳೂರಾಗ ಸ್ಟೀಲ ಮ್ಯಾರೇಜ್ ಆದಾಗ ಅವಾಗ ತಾಲೂಕಾ ಬೋರ್ಡ್ ಚೇರ್ಮನ್ ಇದ್ದೆ ನಾನು. ವೀರೇಂದ್ರ ಪಾಟೀಲ್ ಚೀಫ್ ಮಿನಿಸ್ಟರ್ ಇದ್ದರು. ಫ್ರೈಡೆ ಇತ್ತು, ಏನೋ ಕೆಲಸ ಇತ್ತು. 9 ಬಜೆ ಆಜಾವ್ ವಿಧಾನಸೌಧಕ್ಕೆ ಅಂತ ಕರೆದ್ರು.
ಯಾರು? ವೀರೇಂದ್ರ ಪಾಟೀಲ್. ವೀರೇಂದ್ರ ಪಾಟೀಲ್.
ನಾನು ಪ್ಯಾಲೇಸ್ ಆಫೀಸ್ನಾಗಿದ್ದ. ಜಲ್ದಿ ಸ್ನಾನ ಮಾಡಿ ಚಾ ಕುಡ್ಲದೆ ಕಾರ್ ತಗೊಂಡು ಹೋದ. 3 ಬಡ್ಲಾಗ ಬಂದ. ಬಂದು ಟೇಬಲ್ ಮೇಲೆ ಕೆಲವು ಉಪ್ಪಿಟ್ಟು, ಅದು ಸಾಬುದಾನಿ ಚಿಕ್ಕ ಅದು ಏನೋ ಮಾಡಿದ್ರು. ತಿನ್ಕೊಂತಂದು ಹುಡುಗಿ ಬಂತು, ಸಾಲ ನಿಂತು ಹಿಂಗೆ ನೋಡಿ ಆ ಬಸ್ ಸ್ಟಾಪ್ ಮಲ ಬಿಟ್ಟಾಗ ಅಳ್ಳ ಶುರು ಮಾಡ್ತು. ನಂದ ಯಾಕ ಅದನ್ನು ಪಾಪ ಆತ, ಏನು ತಿಂದಿಲ್ಲ ನೀವು, ಬಿಟ್ಟು ತಿಲ್ಲಕತ್ತೀರಿ ಅದಕ್ಕೆ ಅಂತಂದ್ರೆ ಅಳಾಯ್ತು. ಅರೆ ಸಾರಿ ಹೇಳ್ತಾ ಕರ್ಕೊಂಡು ನಾನು ಬಿಟ್ಟು ನೀ ಯಾಕೆ ಊಟ ಮಾಡಿ ಹೇಳು. ಇಲ್ಲಮ್ಮ, ನನ್ಗೆ ಗೊತ್ತಿಲ್ಲ. ಗಾಡ್ ಪ್ರಾಮಿಸ್ ಮಾಡು, ನನ್ ಬಿಟ್ಟು ನಾನು ಗಾಡ್ ಹುಡುಗರು ಕಾನ್ವೆಂಟ್ನಾಗ ಹೋದವರು. ರಾತ್ರಿ ಆಕ್ಸಿಡೆಂಟ್ ಆಯ್ತು ಹೋದವರು. 15 ವರ್ಷ ಹೊರಟ ಬಿಟ್ಟೆ ನಾನು. 15 ವರ್ಷ.
15 ವರ್ಷ ರೀ.
ಏನಿಲ್ಲ, ಅವತ್ತು ಟೇಬಲ್ ಮೇಲೆ ಅದೇ ಸ್ಟ್ರೋಕ್ ಆಯ್ತು. MLA ಆದ್ಮೇಲೆ ಡಾಕ್ಟರ್ ಮುರಳೀಧರ, ಫ್ಯಾಮಿಲಿ ಡಾಕ್ಟರ್, ನಾನು ಬೈದು ನಿಮ್ಹಾನ್ಸ್ನಾಗ ಅಡ್ಮಿಟ್ ಮಾಡ್ದ ಬೆಂಗಳೂರು ಗಾಡಾಗ ಫಸ್ಟ್ ಕ್ಲಾಸ್ ಡಬ್ಬ್ಯಾಗ. देख साहब, एक बात बोलता हूँ, देखो, आपकी बच्ची मर गई है, आपको तकलीफ है, आप MLA हैं, हजारों बच्चे हैं, आपकी हेल्थ अच्छा है तो ना खिदमत करेंगे, या नहीं तो MLA से रिजाइन करो, नहीं तो खाना खाओ। ना डॉक्टर साहब, मेरे को 15 दिन का टाइम दो। ಮತ್ತೆ ವಾಪಸ್ ಬರ ಮುಂದೆ ನಿಮ್ಹಾನ್ಸ್ ಡಿಸ್ಚಾರ್ಜ್ ಆದ್ಮೇಲೆ ಬಂದ ಡಾಕ್ಟರ್, मैं बोले ज़्यादा नहीं ಅಂತ थोड़ा ಅಮೆಂಡ್ಮೆಂಟ್ करता हूँ. ರೈಸ್ ಅಂದ್ಬಿಟ್ಟು ಇಲ್ಲಿವರೆಗೆ ಅದು.
ಓಹೋ.
ನಾನು ಪರೇಶಾನ್. 1 ರೂಪಾಯಿ 2 ಆಣೆ ಇದ್ದು ಕಿಸ್ದಾಗ. ಗುಲ್ಬರ್ಗ ಹೋದ ಈ ಮಾರ್ವಾಡಿ ಸೇಟ್ ರಘುನಾಥ್ ಸೇಟ್, ನಾವು ಪರೇಶಾನ್ ಅಂತ ಹೇಳಿ ಕರ್ಕೊಂಡು ಹೋಗಿ ಊಟ ಗೀಟ ಮಾಡಿಸಿ ಮಾತಾ ತಂದು ಬಿಟ್ಟ. ಆಮೇಲೆ ಚಂದ್ರಶೇಖರ್ ಪಾಟೀಲ್, ವೀರೇಂದ್ರ ಪಾಟೀಲ್ ಫಸ್ಟ್ ನಾವೆಲ್ಲ MLA ticket ವಲ್ಲ ಅಂತೇಳಿ ಚಿಂಚೋಳಿನಿಂದ ಹೈದರಾಬಾದಿಗೆ ಓಡೋಗ್ತದೆ. ಚಂದ್ರಶೇಖರ್ ಪಾಟೀಲ್ ಬಂದ, ಕೋನಾಯ್ತಂದು. ನಡಿ ನಾನು ಎಲ್ಲಿಗಂತ, ನಡಿ ಅಂದ. ಗಾಳ ಕೊಟ್ಟು ತಗೊಂಡು ಹೋದೆವು. ಸ್ಟೇಷನ್ ಇದ್ದ, ಏ ವೀರೇಂದ್ರ ನಡಿ ಕಳ ಕೊಡು ಅಂದ್ರು. ನಾವು ಅಲ್ಲ ಕೊಡು ಕಳ ಅಂದ್ರು. ಕುಂತು ಟಿಕೆಟ್ ಕೊಟ್ಟರು. ಆಳಂದು MLA. ಅವಾಗ ವೀರೇಂದ್ರ ಪಾಟೀಲ್ ಮೇಲೆ ಭಾಳ ಪ್ರೇಮ. ತಾಲೂಕಾ ಬೋರ್ಡ್ ಚೇರ್ಮನ್ ಅಸ್ನೆ ಮಾಡಿದ. ಅದೇ ಸಮಯದಾಗ ಪಾರ್ಲಿಮೆಂಟ್ ಬೈ ಎಲೆಕ್ಷನ್ ಬಂತು. ನನಗೆ ಪಾರ್ಲಿಮೆಂಟ್ ನಿಂದಿರಿಸಿದ. ನನ್ನ ಪಟೇಲ್ ಸಾಹೇಬ್, ಪಾರ್ಲಿಮೆಂಟ್ ಎಲೆಕ್ಷನ್ ನೀನು ತಾಕತ್. ಏ ನೀ ಯಾಕೆ ಚಿಂತೆ ಮಾಡ್ತಿದ್ದಿ, ನಾ ಹೀನಿ ಅಂತ ಬೇಡ. ಕೈ ಸೋಲು ಗೆದ್ದಿರ್ತದ ಮಾತು ಬೇರೆ. ಚಂದ್ರಶೇಖರ್ ದೇಶಮುಖ ಏನದ ಆವತ್ತಿನಾಗ ಕಾಂಗ್ರೆಸ್ ಕಾಂಗ್ರೆಸ್ ಆಯ್ ಹೋಲ್ ಪೂರಾ ಬೆಂಗಳೂರು ಏನು ಎಲ್ಲ ಮುಖಂಡರೆಲ್ಲ ಬಂದು ಎಲೆಕ್ಷನ್ ಎಲ್ಲ ಕೊನ ಹೋಗೋದು. ಕೈ ಸೋತು ಆ ಮಾತು ಬೇರೆ ಅದ. ಆಮೇಲೆ ಜನರಲ್ ಎಲೆಕ್ಷನ್ ಬಂತು, ನಾನು ಟಿಕೆಟ್ ಕೊಡಲಿಲ್ಲ. ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇತ್ತು. तुम आओ बेंगलुरु दिल्ली को आओ ಇತ್ತ ಬಿಟ್ಟಿದ್ ನೋಡು ರಾಮಕೃಷ್ಣ ಹೆಗಡೆ.
ಹೆಗಡೆ.
ಅಷ್ಟಲ್ಲೇ ವೀರೇಂದ್ರ ಪಾಟೀಲ್ ಬಂಗ್ಲಾದಾಗ ಇದ್ದೆವು. ಕೆಳಗೆ ಹೆಗಡೆ ಇದ್ದ, ಒಡೆಯರಾಜ ಅಂದ, ಮುಂಚೆ ನಮಿಲ್ಲ ಅಂದ. ಎಲ್ಲರೂ ಹೋದೆವು ನಾಷ್ಟ ಮಾಡೋಂತೇಳಿ. ನಾ ಲಾಸ್ಟ್ನಾಗ ಇಳ್ತಿದ್ದ, ಕೆಳಗೆ ನಿಂತಿದ್ದ ಹೆಗಡೆ, ಆಟೋಮೆಟಿಕ್ ಕೈ ಹೋಯ್ತು. ಯಾಕಡೆ ಬಂದು ಚಿತ್ರ ಅಂತ ಕೇಳ್ದ. ಹಿಂಗೆ ಮತ್ತೆ ಹೆಂಗೆ ಮಾಡು, ನೀವು 9 ಬಟ್ಲಿಗೆ ಬಾ, ನಾ ಮೊರಾರ್ಜಿ ಬಲ್ಲಿ ಕರ್ಕೊಂತಂದು. ವೀರೇಂದ್ರ ಪಾಟೀಲ್ ಹೇಳಿದಾಗ 11 ಬಟ್ಲಿಗೆ ಬಾ ಅಂತಂದ. ನಾನು ಏನು ಮಾಡ್ಬೇಕೇನು, ನಾಷ್ಟ ಮಾಡಿದ ಮೇಲೆ 8:30 ಆಯಿತು. ಚಕ್ಮ ಕೊಟ್ಟವ್ರಿಗೆ ಕೊಟ್ಟು ಸೀದಾ ಪಾರ್ಲಿಮೆಂಟ್ಗೆ ಹೋದ. ಹೋಗಿ ಪಾಟೀಲ್ ಏನು ಹೆಗಡೆ ಅವ್ರು ಬಿಟ್ಟದ, ಡೈರೆಕ್ಟ್ ಸೀದಾ ಮೊರಾರ್ಜಿ ಬಲ್ಲಿಗೆ. ನಾನು ಪಾರ್ಲಿಮೆಂಟ್ ಇದ್ದಾಗ ಮೊರಾರ್ಜಿ ದೇಸಾಯಿ ಬಂದಿದ್ರು.
ಓಹೋ.
ಹೋಗೋಣ ಶಶಿಭೂಷಣ್ಗೆ ಲಾ ಮಿನಿಸ್ಟರ್ ಅವಾಗ ಕರ್ಸಿದ, देखो इनके कॉन्स्टिट्यूंसी 20 साल से ज़्यादा हो गया, रिजर्व है, कुछ भी करके जनरल बनाओ ಅಂತ ಹೇಳ್ದ. ಅವ ಕನ್ಸರ್ನ್ ಕ್ರಾಕ್ ಕರ್ನಾಟಕದ ಅವನಿಗೆ ಕರ್ಸಿದ. ಅವನಿಂದ 3 बजे मेरे पास ಅಂತ. ಇಷ್ಟೊಂದು ನನಗೆ ಯಾಕಂದ್ರೆ 11 ಬೆಳಗ್ಗೆ
ಹೌದ್ರಿ.
ನಂದ ಇದು ಮಚ್ಚ ಆಗುತ್ತೆ ಅದು. ಅದು ಸುದೈವಕ ಏನೋ ಅರ್ಜೆಂಟ್ ಇತ್ತು, ಮುರಾರ್ಜಿ ಭಾಯ್ ದೇಸಾಯಿ ಶಿಮ್ಲಾಕ್ ಹೋದ. ಆದ್ಮೇಲೆ ಇದಕ್ಕೆ ಬಂದರು, ಡೆಲಿಗೇಷನ್ ಬಂತ ಅಲ್ಲಿಗೆ, ಜನರಲ್ ಸೀಟ್ ಆಯ್ತು.
ಊಟ.
ಫಸ್ಟ್ ನಾನು ಕೊಡಲಿಲ್ಲ. ನಾರಾಯಣಗೌಡ BJP.
ಹೌದು.
ಶೇರ್ ಖಾನ್.
ಶೇರ್ ಖಾನ್.
ಈಗ ಈ ಥರ ನೋಡು ಏನು ಇವನಾಗುತ್ತೆ. ಇಲ್ಲಿ ವಾಪಸ್ ರಾಜ ಹೋದಾಗ ಮೀಟಿಂಗ್ ಆಯಿತು. ಅದು ऐसा होता है ಸಮಜಾಯಿಸು. ಹಾಂ, ಶೇರ್ ಖಾನ್ ಮಗ ಇವ್ರು ಕೇಳಿದರು.
ಹಾ ರೀ.
ನಡಿ ಹೋಮ್ ಧರ್ಮಸಿಂಗ್ ಬಳಿ ಹೋಗಿ ಅವನು ಖಿಲಾಫ್ ಮಾಡಿ ನಡಿ ಅಂತ. ಜೋಡಿ ಹೋದ ಬೇಕಾಗ್ತದೆ. ಹೋಗಿ ಹೇಳ್ದೆವು, ನಾವು ಅವ್ನ ಖಿಲಾಫ್ ಮಾಡ್ತೀವಿ ಅಂತ ಹೇಳ್ದೆವು. ಅವ್ನು ಖಿಲಾಫ್ ಮಾಡಿ ನಾರಾಯಣಗೌಡ ಬಂದವಾಗ ಆಮೇಲೆ ಎರಡು ವರ್ಷನಾಗೆ ಗೌರ್ಮೆಂಟ್ ಹೋಯ್ತು. ಮತ್ತು ಎಲೆಕ್ಷನ್ ಬಂತು. ಗುಂಡು ಸ್ವಲ್ಪ ಇದು ಗೊತ್ತಿತ್ತು. ಮುದ್ಗಲ್ 26 ಮಕ್ಕಳಿಗೆ ತಿಂದಿತ್ತು.
ಹುಲಿ. ಮ್ಯಾನಿಟರ್.
ಪ್ಯಾಂಥರ ಮತ್ತು ಲಕ್ಕಡ ಬಗ ಅಂತ ನೋಡುದು.
ಹಾ, ಲಕಡ ಬಗ್ಗ, ಹಾ.
ಇದೇ ಕ್ವಶನ್ ಮಾಡ್ಯಾರ ಬಸವರಾಜ್ ಪಾಟೀಲ್ ನನ್ವಾಡಿ, ಗಂಗಣ್ಣ MLA Mudgal. ಏನ್ ಮಾಡ ಡಿಪಾರ್ಟ್ಮೆಂಟ್ ಇಷ್ಟು ಮಂದಿ ಸುತ್ತ, ನಮ್ಮ ಫ್ರೆಂಡನ್ನ ಅಲಾಟ್ಮೆಂಟ್ ಮಾಡ್ರಿ, ನನ್ನ ಹೆಸರು ಕೊಟ್ಟಾರ.
ಓ ಓ,
ನಾ ಇಲ್ಲೇನು ಗಾಡಿ ಬಂತು, ಟೆಲಿಗ್ರಾಮ್ ಬಂತು ಮೊದಲು. ಅವಾಗ ಫೋನ್ ಇಲ್ಲ ಇಲ್ಲ.
ಹೌದ್ರಿ ಹೌದ್ರಿ.
Visit Mudgal immediately. ಸಂಜೆ ಮುಂದೆ ಕನ್ಸರ್ವೇಷನ್ ಫಾರೆಸ್ಟ್ ಬಂದ ರಾಯಚೂರಿನಿಂದ.
ಹಾ.
ನೀ ಮಾತಂದ್ರೆ ಕತೆ ಹೇಳು, 4 ದಿವಸ ಟೈಮ್ ಕೊಡು, ಬರ್ತೀನಿ ನಾನು. ಯಾಕಂದ್ರೆ ಪೆಟ್ರೋಲ್ ಜೀಪು ಕಚ್ಚರ ಹಚ್ಚರ ಬಂತಂದ್ರೆ ಏನು ಮಾಡಬೇಕು?
ಹೌದು.
ಹೈದರಾಬಾದ್ ಎಲ್ಲ ಕ್ಲೀನ್ ಮಾಡಿಸಿದ, ಮಾಡಿಸಿ ಬಂದ. ಹೋದ ಮುದ್ಗಲ್.
ಮುದ್ಗಲ್.
ಹೋಗಿ 1.5 ತಿಂಗಳಿದ್ದು out of 72 9 ಮ್ಯಾಟರ್ಸ್ ಇದ್ದವು. ಹೊಡೆದ.
Out of 72?
70 total.
9 ಹೊಡೆದ್ರಿ.
ಅದಾಗ 9 ಮ್ಯಾಟರ್ಸ್, ಮ್ಯಾಟರ್ಸ್ ಯಾಕಂದ್ರೆ
ಹೌದು, ಅದೇ ಮ್ಯಾನಿಟರ್.
ಓ ಮನುಷ್ಯನ ಗೋಸ್ತು ತಿಂದ್ಮೇಲೆ ಈ ಕೊರಕನ ಇರ್ತಾವ ನೋಡು, ಹಂಗ ಆಗ್ತಾವ. ಅದು ಐಡೆಂಟಿಫಿಕೇಶನ್ ಅಂದ್ರೆ ಅದೇ. ಅವು 9 ಮುಗಿಸಿ ಹಾಂ ದೀಡ್ ತಿಂಗಳಿದ್ದ ಅಲ್ಲಿ.
ಗನ್. ಹಾಂ ರೀ.
ಬಂದ, ತಕ್ಕೋನೇ ಇದ್ದ. ಎಲೆಕ್ಷನ್ ಬಂತು, ಮುಂದೆ ಟಿಕೆಟ್ ಕೊಡ್ಬೋದು ಅಂತ ಹೇಳಿ ಎಲೆಕ್ಷನ್ ಬಂತು, ನಾಮಿನೇಷನ್ ಫೈಲ್ ಮಾಡಿದ್ರು. ಇರ್ಬೋದಪ್ಪ SP ಇದ್ದ. ನಂದ ವೀರಪ್ಪ ಬ್ಯಾಡ್ರಿ, ಈ ಕಾಂಗ್ರೆಸ್ ಕೊಡೋದು ಗೊತ್ತದ ಯಾರು ಇಲ್ಲ, ನಾಮಿನೇಷನ್ ಫೈಲ್ ಮಾಡು. ಆದ್ಮೇಲೆ ಅವತ್ತು ಕಡೆ ದಿನ ಆಯ್ತು. ಮತ್ತೊಂದು ಕಾರ್ ಬಂತು, CID inspector ಬಂದ. ಎಲ್ರಿ ನಮ್ಗೆ IG office ಅಂತ ಫೋನ್ ಮಾಡ್ಯಾರ, ನೀವು ಕಂಪಲ್ಸರಿ ನಾಮಿನೇಷನ್ ಫೈಲ್ ಮಾಡ್ತಂತ.
ಓಹೋ.
ನಮ್ದು ಯಾಕೆ ಬಿದ್ದಿರ ಮಾರ ಗೊತ್ತಾದ, ಒಂದು ಕೆಲಸ ಮಾಡಿರಿ, ನಾಮಿನೇಷನ್ ಫೈಲ್ ಮಾಡಿರಿ, ಬೇಕಾ ಇಲ್ಲಂದ್ರೆ ವಿಡ್ರಾ ಮಾಡ್ಕೊಂತ. ठीक है. ಗುಂಡು ಬಂದಿದ್ದ, ಹೆಲಿಕಾಪ್ಟರ್ ಮೇಲೆ ಹೈದರಾಬಾದ್ ಹೋದ, ಗಾಡಿ ಕಳಿಸಿದ, ಕರ್ಕೊಂಡು ಬಾ ಅಂತೇಳಿ. ಅದನ್ನ ಗಾಡಿ ಆಗದೆ ಬಾಡಿಗೆ ಬಲ್ಲಿ ಇತ್ತು, ಪಂಕ್ಚರ್ ಆಯಿತು.
ಓ.
ಒಂದು 20 ಮಿನಿಟ್ ಲೇಟ್ ಆಯಿತು. ಸೀದಾ ಏರ್ಪೋರ್ಟ್ಗೆ ಹೋಗೋಕೆ ಉಂಟು, ಫ್ಲೈಟ್ ಹೊಂಟೋಗಿ. ಅವ್ರು PA ಅಲ್ಲಿ ಬಿಟ್ಟಿದ್ದ. ಏನು ರೀ ನೀವು? ನಾನು ಮಾಡಪ್ಪ, ಹಾದ್ಯಾಗ ಪಂಕ್ಚರ್ ಆಯಿತು, ಅದಕ್ಕೆ ನಾ ಬರಲಿ. ಇಲ್ರಿ, ಈಗ ನಿಮ್ಮ ಟಿಕೆಟ್ ಕೊಟ್ಟಾರ, ನನಗೆ ಬಿಟ್ಟಾರ, ನಾಳೆ ಮಾರ್ನಿಂಗ್ ಹೋಗಿ. ನಾನು ಸೀದಾ ಮಾರ್ನಿಂಗ್ ಫ್ಲೈಟ್ಗೆ ಹೋದೆವು. ಗುಂಡೂರು ಹೋದೆವು. 11ಕ್ಕೆ ಹೋಗಿ ದೇಶಪಾಂಡೆ ಬಂದ. ನಾನು ಇವ್ ಯಾಕಡೆ ಬಂದಪ್ಪ ಅಂತ. ಬಸವಂತ ರೆಡ್ಡಿ ಬಂದ, ಮಾತಾಡ್ತಿದ್ದಿಲ್ಲ. ನನ್ನ ಕರ್ದಂಗೆ ಇವ್ರಿಗೇನ ಕಳ್ಸಾರ ಏನು ಅನುಮಾನ ಬಂತು. ಕರೆಕ್ಟ್ 11:30ಗೆ ಬಾಗಿಲು ಓಪನ್ ಆಯಿತು. ಗುಂಡೂರಾವ್ ಕೈ ಮಾಡ್ದ, ಒಳಗೆ ಹೋದ. Sorry Deshmukh, I can't help ಅಂದ. Sorry Deshmukh, I can't help ಅಂದ. Thank you ಅಂದ. ಇವರಿಬ್ಬರು ನೋಡಿ ನಗಲಾಗ್ತಿದ್ರು.
ಹಾಂ.
ಏನು ನಾನು ನನಗೆ ಹೇಳ್ದಂಗೆ ಇವ್ರಿಗೆ ಹೇಳ ದೇಶಪಾಂಡೆ ಹಿಂಗೆ ಹಾತ್ ಮೇಲ ಅಂದ. ನಾನು ಕ್ಯೂ ಬಿಡ ಹಾತ್ ಮೇಲೆ ಅಂದ. ವಸಂತ ರೆಡ್ಡಿ ಮಾತಾಡ್ತಿಲ್ಲ, ಹಾತ್ ಮೇಲ ಅಂದ. ಅವ್ರಿಗೆ ಇದೇ ನಂದ देखो ನಾಮಿನೇಷನ್ ಫೈಲ್ ಮಾಡಿ ನಾಳೆ ವಿಡ್ರಾ ಅದ. ಈಗ ಛತ್ರಿನೋ ಬೆಕ್ಕೋ ಮೇಲೆ ಕೊಟ್ರೆ ಏನು ಮಾಡ್ಬೇಕಂತ ವಾಪಸ್ ನಡೀದು ಸೀದಾ ನಾಗಪ್ಪ ವಕೀಲ್ ಬಲ್ಲಿ ಬಂದೆವು ಗುಲ್ಬರ್ಗ ಅಂದ. ಪೈಲೆ ಹೋಗಿ ಕೊಟ್ಟು ಬಂದ. ಆಮೇಲೆ ಇಂಡಿಪೆಂಡೆಂಟ್
ಹ್ಮ್.
ಏನೋ ದೇವ್ರ ಆಯ್ತು, ಮಂದಿ ತಂದರು.
ಫಸ್ಟ್ ನಿಂತ ಇಂಡಿಪೆಂಡೆಂಟ್.
ಫಸ್ಟ್ ಟರ್ಮ್ ಮುಗಿದ್ಮೇಲೆ ಸೆಕೆಂಡ್ ಟರ್ಮ್ ಟಿಕೆಟ್ಸ್ ಇಲ್ಲ, ಹೋತ. ಆ ಪುಸ್ತಕದಾಗ ಯಾವ್ದು ನೋಡಿಲ್ಲ. ಆಖರಿ
85 ಅಲ್ಲ?
1995ದಾಗ ಮತ್ತೆ ಜನತಾದಳ ಕಂಡು ರಿಯಾಕ್ಟ್ ಆಯ್ತು. ಆವಾಗ ಜೆ.ಎಚ್. ಪಟೇಲ್ ಡೆಪ್ಯೂಟಿ ಸ್ಪೀಕರ್ ಮಾಡಿದ. ಇದು ಕಂಟಿನ್ಯೂ ಪೊಲಿಟಿಕಲ್ ಅದನ್ನು ಪ್ರಾಕ್ಟೀಸ್ ಮಾಡ್ತಿದ್ದೆ. ಗುಲಾಮ್ ಹುಸೇನ್ ಅಂತ ಹೇಳಿ ಫ್ರೆಂಡ್ ಹೈದರಾಬಾದಾಗ, ಅವ್ರು ಎಲ್ಲ ಮಲ ಶಿಕಾರಿ ಆ ಕಡೆ ಕರ್ಕೊಂಡು ಹೋಗ್ಬೇಕು. ಅವ್ರ ಫ್ರೆಂಡ್ ನಿಜಾಮ್ ಅಂತ ಹೇಳಿ, ಅವ್ರ ತಂದೆ ಉಲೇದ್ ಬಹದ್ದೂರ್ ಬಲ್ಲಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಶಿಕಾರ್ಗ ಅವನಿದ್ದ. ಅವ್ರ ಮಗ ನಿಜಾಮ್, ಅವನು ಫ್ರೆಂಡ್. ಕೊತ್ತಗುಡಂದಾಗ ರಾಮಚಂದ್ರ ರೆಡ್ಡಿ ಅಂತ ಹೇಳಿ ನಮ್ಮ ಕಸನ್ ಬ್ರದರ್ ಫಾರೆಸ್ಟ್ ಕಾಂಟ್ರಾಕ್ಟರ್ ಮಾಡ್ತಿದ್ದ. ಹತ್ತಿನ ಫ್ರೆಂಡ್ಶಿಪ್ ಆಯಿತು. 8 ದಿವಸ ಕೊತ್ತಗುಡಕ್ಕೆ ಹೋಗ್ಬೇಕು. ಅವಾಗ ಯಾರು ಫಾರೆಸ್ಟ್ ಕಾಂಟ್ರಾಕ್ಟರ್ ಹೋಗ್ಬೇಕು ಮನೆ ಮನೆ ಶುರು. ಇದಕ್ಕಿಂತ ಮೊದಲ ಪೊಲೀಸ್ ಶಿಕ್ಷಣ ಆಯಿತು. ಆದಮೇಲೆ ಹೈದರಾಬಾದ್ ಅಂತ ಬರ್ತಿದ್ದೆ ನಾನು. 3 ತಿಂಗಳ ತನಕ ಗೌರ್ಮೆಂಟ್ ಇಲ್ಲ ಅವಾಗ. ವಿಕಾರಾಬಾದಲ್ಲಿ ಊಟಕ್ಕೆ 10 ಮಿನಿಟ್ ಟೈಮ್ ಇರ್ತದೆ. ಊಟ ಮಾಡ್ಕೊಂಡು ಗಾಡಿ ಹೊಂಟೋಯ್ತು. ಇನ್ನೇನು ಮಾಡಬೇಕು? ರಾತ್ರಿ ಮಾಸನಪಲ್ಲಿ ದೇಶಮುಖ್ ಪರಶುರಾಮ್ ರೆಡ್ಡಿ ಫೋನ್ ಆಯ್ತಾ, ಆತ ಬಂದ. ಯಾಕೆ ಬೈಟ ಅಂದ. ಹಸಿವತ್ತ ಮೈ ಲೇಜಾತ ಅಂದ. ಅವಾಗ ವೆಸ್ಟ್ ಖಾಂದೇಶ್ ಪೊಲೀಸ್ ಕಂಟ್ರೋಲ್ದಾಗಿತ್ತು, ಗೌರ್ಮೆಂಟ್ ಇದ್ದಿಲ್ಲ. ಒಂದು ಇಂಜನ್, ಒಂದು ಡಬ್ಬ ಅಲ್ಲಿ ತಾಂಡೂರಿಗೆ ಬರ್ತಿತ್ತು, ತಾಂಡೂರು ಅಂತ ಅಲ್ಲಿ ಹೋಗ್ತಿತ್ತು. ಅವ್ರು ಕೂನೆ ಇದ್ರು ಕುಂತ. ವಿಕಾರಾಬಾದ್ ದಾಟಿ ರುಕ್ಮಾಪುರ್, ಧಾರೂರ್, ಜಿಂಕಿ ಹೊಡೆದು ರೋಡ್ ಮೇಲೆ ಗಾಡಿ ನಿಂದಿರ್ಸಿದ್ರು. ಡಮ್ ಡಮ್ ಹೊಡೆದ್ರು.